ಜಾರಕಿಹಳ್ಳಿ ಇಟ್ಕೊಂಡು ಎಷ್ಟು ಮಂದಿ ಎಂ ಎಲ್ ಎಲ್ಲ ಬೆಳಗಾಂ ಜಿಲ್ಲಾದಾಗ ನಿಮಗೆ ಹೇಳ್ತೀನಿ ನೆನಪಿಟ್ಟು ಹೋಗಿ ಬಾರ್ ಅಂತ ಅಹಂಕಾರ ಮಾಡಬೇಡ್ರಿ ಬಾರ್ ರೊಕ್ಕ ಸಹಕಾರಕ್ಕೆ ಅಹಂಕಾರ ಮಾಡಬೇಡ್ರಿ ನಾಳೆ ನಾಳೆ ನೀವು ಸತ್ರೆ ಅಂದ್ರ ನಾ ಸತ್ತ ಸತ್ರೆ ಅಂದ್ರ ನಿಮ್ಮ ಹೆಣ್ಣಾ ಸ್ಟೇಟ್ ಬ್ಯಾಂಕ್ ಹೋಗಂಗಿಲ್ಲ ವಿಧಾನಸೌಧಕ್ಕೆ ಹೋಯೋಂಗಿಲ್ಲ ಡಿಸಿಸಿ ಬ್ಯಾಂಕ್ ಹೋಗಂಗಿಲ್ಲ ಸ್ಮಶಾನಕ್ಕೆ ಹೋಗ್ತಾರೆ ಅಮ್ಮ ಬ್ಯಾಂಕ್ ಇಲ್ಲಿ ಹೇಳಿಕೆ ಫ್ಯಾಕ್ಟರಿ ಇಲ್ಲಿ ಹೇಳಿಕೆ ಸಾವಿರಾರು ಎಕರೆ ಇಲ್ಲಿ ಹೇಳಿಕೆ ಇಲ್ಲಿ ಸಾವಿರಾರು ಮಂದಿ ರೈತರು ಅಂದ್ರೆ ಪಕ್ಷ ಜಾತ್ಯತೀತವಾಗಿ ಕುಂತಾರ ಒಂದನೇ ತಾರೀಕು ಫ್ಯಾಕ್ಟರಿ ಚಲೋ ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟು ಸಕುಣಿಗಳು ಅದರ ರಾಜ್ಯಪಾಲ ಸಿಎಸ್ ಎಚ್ ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಾಲು ಮಾಡ್ಕೊಂಡು ಬಂದಾರ ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಈ ರೈತ ಸಂಘ ಕಾರ್ಯಕರ್ತರು ಕಬ್ಬು ಬೆಳಗಾರ ತಾಕತ್ತೈತೆ ಅಂದ್ರೆ ಈ ಮಕ್ಕಳ ಏನೋ ತರ ಫ್ಯಾಕ್ಟ್ರಿ ಚಲವಾಗಿ ರೈತ ಸಂಘ ಯಾವ ಸರ್ಕಾರ ರೈತನ ಮುಂದೆ ಏನು ಅಲ್ಲ ರೈತನ ಸಂಘ ತಾಕತ್ ಮುಂದೆ ಯಾವ್ದು ತಾಕತ್ ನೋಡಂಗಿಲ್ಲ ರಾಜಕಾರಣ ಬಿಡ್ರಿ ಪಕ್ಷ ಬಿಡ್ರಿ ಕಾಗವಾಡ ಹಿಡ್ಕೊಂಡು ಎಷ್ಟು ಜನ ಎಲ್ ಇರಲಿ ಕಾಂಗ್ರೆಸ್ ಇರಲಿ ಬಿಜೆಪಿ ಇರಲಿ ಜೆಡಿಎಸ್ ಇರಲಿ ರಾಜು ಕಾಗೆ ಹಿಡ್ಕೊಂಡು ಶ್ರೀಮಂತ ಪಾಟೀಲ್ ಹಿಡ್ಕೊಂಡು ಹಾಲಿ ಮಾಜಿ ಶಾಸಕರ ನಿಮಗೆ ಸ್ವಾಭಿಮಾನಿ ತರ ಮನವಿ ಅಂದ್ರೆ ರೈತಗಳು ಅನ್ನ ತಿನ್ನುವಂತ ಸ್ವಾಭಿಮಾನಿ ಮೋಡಗಿತ್ತರಬ್ಬರೇ ಬಂದ್ ಭಾಗವಹಿಸ್ರಿ ಯಾವ ಎಂ ಎಲ್ ಎ ಮಾತಾಡ್ತಾನ್ರೆ ಸ್ವಲ್ಪ ಬರಿ ಇಟ್ಕೋ ನೀವು ಎಲ್ಲ ಪಗಾರೇ ಸಾಗ್ಲಿಕ್ಕೆ ಮಾತಾಡ್ತಾರೆ ಎಲ್ಲರೂ ನಾಲ್ಕು ಸಾವಿರ ನಾಲ್ಕು ಸಾವಿರ ಐದೂರು ಕಬ್ಬಿನ ಬಿಲ್ ಗೊತ್ತು ಯಾವ ಯಾವ ಎಲ್ ಎ ಮಾತಾಡ್ತಾನಪ್ಪ ಇಪ್ಪತ್ತು ಜನ ರೈತ ಸಂಘದವ್ರು ಯಾರೋ ಮನೆಗೆ ಹತ್ತಿಲ್ಲ ಕಬ್ಬ ಬಂದ್ ಮಾಡಕ್ ಹತ್ತಾರ ಟ್ಯಾಕ್ಟರ್ ಬಂದ್ ಮಾಡಕ್ ಹತ್ತಾರ ಇವರು ದುಷ್ಟ ಇಪ್ಪತ್ತನೇ ತಾರೀಕು ಫ್ಯಾಕ್ಟರಿ ಚಾಲು ಮಾಡ್ಕೊಂಡು ಬಂದಾರ ರಾಜ್ಯಪಾಲ ಸಹಿ ಮರ್ಸ್ಕೊಂಡು ಬಂದಾರ ಹದಿನೈದು ದಿನಾತ್ ನಮ್ಮ ರೈತರವರು ಎಲ್ಲಾ ಜಿಲ್ಲಾದವರು ಪ್ರತಿ ಫ್ಯಾಕ್ಟರಿ ಮುಂದೆ ಬಂದ್ ಮಾಡಿದ್ವಿ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದ